ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೇಳೋಕೊಟ್ಟಿರೋ ಈ ಘಟನೆ ನಿಮ್ಮನ್ನ ಒಂದು ಕ್ಷಣ ಸ್ತಬ್ಧರನ್ನಾಗಿ ಮಾಡುತ್ತೆ. ಪ್ರೀತಿ, ನಿರಾಕರಣೆ ಮತ್ತು ಸೇಡು ಈ ಮೂರು ಸೇರ್ಕೊಂಡ್ರೆ ಎಂಥ ಭಯಾನಕ ದುರಂತ ನಡಿಬಹುದು ಅನ್ನೋದಕ್ಕೆ ಇದೊಂದು ಕಹಿ ಉದಾಹರಣೆ. ಕತೆ ಶುರುವಾಗೋದು ದಿನಾಂಕ 21 ಆಗಸ್ಟ್ 2021, ಸಮಯ ಸಂಜೆ 4:30 ಸುಮಾರು. ಸ್ಥಳ ಅಸ್ಸಾಂನ ಲಿಂಕಿಂಪುರ್ ಜಿಲ್ಲೆಯ ಡಾಕ್ವಾಖಾನ. ಜುನಾಲಿ ಸೈಕಿಯಾ ಅನ್ನೋ ತಾಯಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಅವರ 20 ವರ್ಷದ ಮಗಳು ನಂದಿತಾ. ಒಂದು ಗಂಟೆ ಮುಂಚೆ ತಾನೇ ಮಗಳ BA third semester exam ಮುಗ್ದಿತ್ತು. ಮಗಳು ಮನೆಗ್ ಬರ್ತಾಳೆ ಅಂತ ಕಾಯ್ತಾ ಇದ್ದ ಜುನಾಲಿಗೆ ಫೋನ್ ನೋಡಿದ ತಕ್ಷಣ ಒಂದು ಕ್ಷಣ ಗಾಬರಿ ಆಗುತ್ತೆ. ಯಾಕೋ ಏನೋ ಸರಿಯಿಲ್ಲ ಅಂತ ಅನುಮಾನ ಮೂಡುತ್ತೆ. ಆದ್ರೆ ಆ ಕಾಲ್, ಆ ಒಂದು ಫೋನ್ ಕಾಲ್ ಅವರ ಜೀವನವನ್ನೇ ನುಚ್ಚುನೂರು ಮಾಡುವ ಬಿರುಗಾಳಿ ತರಲಿದೆ ಅಂತ ಆ ತಾಯಿಗೆ ಕನ್ಸಲ್ಲೂ ಗೊತ್ತಿರಲಿಲ್ಲ. ಜುನಾಲಿ ಫೋನ್ ಎತ್ತಿದ ತಕ್ಷಣ ಆ ಕಡೆಯಿಂದ ಒಂದು ನರಳಾಟದ ನೋವಿನ ಸ್ವರ, ಅಮ್ಮ ಅಮ್ಮ ಅಷ್ಟೇ, ಎರಡೇ ಶಬ್ದ, ತಕ್ಷಣ ಕಾಲ್ ಕಟ್. ಬೇರೆಯವರಿಗೆ ಈ ಎರಡು ಶಬ್ದದ ಅರ್ಥ ಗೊತ್ತಾಗದೇ ಇರಬಹುದು, ಆದ್ರೆ ಒಬ್ಬ ತಾಯಿಗೆ ತನ್ನ ಮಗಳ ದನಿಯಲ್ಲಿರೋ ಆ ನೋವು, ಆ ಸಂಕಟ, ಅದನ್ನ ಗುರುತು ಹಿಡಿಯೋಕೆ ಬೇರೆ ಮಾತುಗಳೇ ಬೇಕಾಗಿಲ್ಲ. ಜುನಾಲಿಗೆ ಖಾತ್ರಿ ಆಗೋಯ್ತು, ನನ್ನ ಮಗಳು ನಂದಿತಾ ಅವಳು ಯಾವುದೋ ಒಂದು ದೊಡ್ಡ ಕಷ್ಟದಲ್ಲಿದ್ದಾಳೆ ಅಂತ. ಎದೆ ಬಡಿದುಕೊಳ್ಳುತ್ತಾ ಅಳುತ್ತಲೇ ಜುನಾಲಿ ಒಂದು ಸೆಕೆಂಡ್ ಕೂಡ ತಡ ಮಾಡದೆ ತನ್ನ ಗಂಡ ನಂದಿತಾಳ ತಂದೆ ನವೀನ್ಗೆ ಫೋನ್ ಮಾಡಿ ವಿಷಯವನ್ನ ಹೇಳ್ತಾರೆ. ನವೀನ್ಗೂ ಕೂಡ ಗಾಬರಿಯಾಯ್ತು. ಅವರು ತಕ್ಷಣ ನಂದಿತಾಳ ಫ್ರೆಂಡ್ ಕಶ್ಮೀನಾಳ ತಂದೆ ದೇವದತ್ತ ಅವರಿಗೆ ಕಾಲ್ ಮಾಡ್ತಾರೆ. ಯಾಕಂದ್ರೆ ಇವತ್ತಿನ ಪರೀಕ್ಷೆ ಮುಗಿದ ಮೇಲೆ ನಂದಿತಾ ಮತ್ತು ಕಶ್ಮೀನಾ ಇಬ್ಬರನ್ನು ಕಾಲೇಜಿನಿಂದ ಮನೆಗೆ ಕರ್ಕೊಂಡು ಬರೋ ಜವಾಬ್ದಾರಿ ದೇವದತ್ತ ಅವರದ್ದೇ ಆಗಿತ್ತು. ಆದ್ರೆ ದೇವದತ್ತ ಫೋನ್ ಎತ್ತಲೇ ಇಲ್ಲ. ಒಂದು ಕಾಲ್, ಎರಡು ಕಾಲ್, ನವೀನ್ ಪದೇ ಪದೇ ಕಾಲ್ ಮಾಡಿದ್ರು ನೋ ಆನ್ಸರ್. ನವೀನ್ಗೆ ಟೆನ್ಷನ್ ಇನ್ನಷ್ಟು ಜಾಸ್ತಿ ಆಯ್ತು. ಅವರು ತಕ್ಷಣ ತಮ್ಮ ಮಗ ದೀಪಾಂಕರ್ ಜೊತೆ ಬೈಕ್ ಹತ್ತಿ ಕಾಲೇಜಿರೋ ದೇಮಾಜಿ ಟೌನ್ ಕಡೆ ಹೊರಟೇ ಬಿಟ್ರು. ಅವರು ಹೊರಟು ಕೆಲವೇ ನಿಮಿಷಗಳಾಗಿತ್ತು. ದಾರಿಯಲ್ಲಿ ದೀಪಂಕರ್ಗೆ ಒಂದು ಫೋನ್ ಕಾಲ್ ಬಂತು. ತಕ್ಷಣ ದೇಮಾಜಿ ಹಾಸ್ಪಿಟಲ್ಗೆ ಬನ್ನಿ. ಅಪ್ಪ ಮಗ ಇಬ್ರು ಧಾವಿಸಿ ಆಸ್ಪತ್ರೆಗೆ ತಲುಪಿದ್ರು. ಅಲ್ಲಿ ಅವರು ಕಂಡ ದೃಶ್ಯ, ದೇವದತ್ತ ಮತ್ತು ಅವರ ಮಗಳು ಕಶ್ಮೀನಾ ಇಬ್ಬರು ರಕ್ತದ ಮಡುವಿನಲ್ಲಿ ಗಾಯಗೊಂಡು ಮಲಗಿದ್ರು. ಇದನ್ನ ನೋಡಿ ಇಬ್ಬರಿಗೂ ದಿಕ್ಕೆ ತೋಚದಂತಾಯ್ತು. ನವೀನ್ ನಡುಗುತ್ತಲೇ ದೇವದತ್ತ ಹತ್ರ ಹೋಗಿ ಏನಾಯ್ತು ಅಂತ ಕೇಳೋಕೆ ಮೊದಲೇ ದೇವದತ್ತ ನಡುಕೋದನಿಯಲ್ಲಿ ಹಾಡಹಗಲೇ ನಡು ಬೀದಿಯಲ್ಲಿ ನಡೆದ ಆ ಭಯಾನಕ ಘಟನೆಯನ್ನ ವಿವರಿಸೋಕೆ ಶುರು ಮಾಡ್ತಾರೆ. ಸ್ನೇಹಿತರೆ, ಈ ಕೇಸ್ ಇದೆಯಲ್ಲ, ಇದು ನಾವು ಸಮಾಜದಲ್ಲಿ ಯಾವತ್ತೂ ಗಟ್ಟಿಯಾಗಿ ಮಾತಾಡದೇ ಇರೋ, ಆದ್ರೆ ಪ್ರತಿಯೊಬ್ಬರ ಮನೆಗೂ, ಅದು ಮಗ ಇರ್ಲಿ ಮಗಳೇ ಇರ್ಲಿ, ಎಲ್ಲರಿಗೂ ಸಂಬಂಧಪಟ್ಟ ಒಂದು ದೊಡ್ಡ ಭಯಾನಕ ಸತ್ಯದ ಬಗ್ಗೆ ಪ್ರಶ್ನೆಗೆತ್ತುತ್ತೆ. ಅವತ್ತು ಆಗಸ್ಟ್ 21, 2021, ಆ ಘಟನೆ ನಡೆಯೋಕೆ ಸರಿಯಾಗಿ 7 ಗಂಟೆ ಮುಂಚೆ ಅಸ್ಸಾಂನ ಧೇಮಾಜಿ ಜಿಲ್ಲೆಯ ಮೋರಿಲ್ ಕಾಲೇಜಿನಲ್ಲಿ BA ಓದ್ತಾಗಿದ್ದ ನಂದಿತಾ ಸೈಕಿಯಾ ತನ್ನ ಥರ್ಡ್ ಸೆಮಿಸ್ಟರ್ ಪರೀಕ್ಷೆ ಬರೆಯೋಕೆ ತನ್ನ ತಂದೆ ನವೀನ್ ಜೊತೆ ಮನೆಯಿಂದ ಹೊರಡ್ತಾಳೆ.
ಪರೀಕ್ಷೆ ಶುರುವಾಗೋದು 12:30ಕ್ಕೆ. ಹಾಗಾಗಿ ಅವಳು ಮೊದಲು ತನ್ನ ಕ್ಲಾಸ್ಮೇಟ್ ಕಶ್ಮೀನಾ ದತ್ತಾಳ ಮನೆಗೆ ಹೋಗ್ತಾಳೆ. ಇಬ್ಬರು ಸೇರಿ ಕೊನೆ ಕ್ಷಣದ ರಿವಿಷನ್ ಮಾಡ್ತಾರೆ. 12:30ಕ್ಕೆ ಕಶ್ಮೀನಾಳ ತಂದೆ ದೇವದತ್ತ ನಂದಿತಾ ಮತ್ತು ಕಶ್ಮೀನಾ ಇಬ್ಬರನ್ನೂ ತಮ್ಮ ಬೈಕ್ನಲ್ಲಿ ಕೂರಿಸಿಕೊಂಡು ಕಾಲೇಜ್ಗೆ ಡ್ರಾಪ್ ಮಾಡ್ತಾರೆ. ದೇವದತ್ತ ಅವರು ಅಲ್ಲೇ ಕಾಲೇಜು ಕ್ಯಾಂಪಸ್ ಪಕ್ಕದಲ್ಲೇ ನಿಂತು ಹುಡುಗಿಯರ ಪರೀಕ್ಷೆ ಮುಗಿಯೋವರೆಗೂ ಕಾಯೋಕೆ ಶುರು ಮಾಡ್ತಾರೆ. 3 ಗಂಟೆ ನಂತರ ಅಂದ್ರೆ ಸಂಜೆ 3:30ಕ್ಕೆ ನಂದಿತಾ ಮತ್ತು ಕಶ್ಮೀನಾ ಪರೀಕ್ಷೆ ಬರೆದು ಹೊರಗೆ ಬರ್ತಾರೆ. ನಂದಿತಾ ಮೊದಲು ತನ್ನ ತಾಯಿಗೆ ಕಾಲ್ ಮಾಡಿ, ಅಮ್ಮ ಎಕ್ಸಾಮ್ ತುಂಬಾ ಚೆನ್ನಾಗಾಯ್ತು, ದಾರಿಯಲ್ಲಿ ಏನಾದ್ರೂ ತಿಂದ್ಕೊಂಡು ಬರ್ತೀನಿ ಅಂತನೂ ಹೇಳ್ತಾಳೆ. ಅದೇ ಆ ತಾಯಿಯ ಜೊತೆ ಅವಳ ಕೊನೆಯ ಸಂತೋಷದ ಮಾತುಕತೆಯಾಗಿತ್ತು. ಆಮೇಲೆ ಕಶ್ಮೀನಾ ತನ್ನ ತಂದೆ ದೇವದತ್ತಗೆ ಕಾಲ್ ಮಾಡಿ, ಅಪ್ಪ ಎಕ್ಸಾಮ್ ಮುಗೀತು ಬನ್ನಿ ಅಂತ ಕರೀತಾಳೆ. ದೇವದತ್ತ ದಾರಿಯಲ್ಲೇ ಇದ್ದಿದ್ರಿಂದ ಮಕ್ಕಳೇ ಅಲ್ಲೇ ಕಾಲೇಜ್ ಕ್ಯಾಂಟೀನಲ್ಲಿ ಏನಾದ್ರೂ ತಿಂತಾ ಇರಿ ಬರ್ತೀನಿ ಅಂತ ಹೇಳ್ತಾರೆ. ಆದ್ರೆ ಕ್ಯಾಂಟೀನಲ್ಲಿ ತಿನ್ನೋಕೆ ಏನೂ ಇರಲಿಲ್ಲ. ದೇವದತ್ತ ಬೈಕ್ನಲ್ಲಿ ಬಂದು, ಬನ್ನಿ ಮಕ್ಕಳೇ ದೇಮಾಜಿ ಟೌನ್ಗೆ ಹೋಗೋಣ, ಅಲ್ಲಿ ಏನಾದ್ರೂ ಸ್ನ್ಯಾಕ್ಸ್ ತಿನ್ನಿಸ್ತೀನಿ ಅಂತ ಇಬ್ಬರನ್ನ ಹತ್ತಿಸ್ಕೊಂಡು ಕಾಲೇಜಿನಿಂದ 7 ಕಿಲೋಮೀಟರ್ ದೂರದಲ್ಲಿರೋ ಟೌನ್ಗೆ ಕರ್ಕೊಂಡು ಬರ್ತಾರೆ. ಅವರು ASTC bus stand ಎದುರುಗಡೆ ಇರೋ ಡ್ರಗ್ ಹೌಸ್ ಮೆಡಿಕಲ್ ಸ್ಟೋರ್ ಮುಂದೆ ಬೈಕ್ ನಿಲ್ಲಿಸ್ತಾರೆ. ನಂದಿತಾ ಮತ್ತು ಕಾಶ್ಮೀರರನ್ನ ಇಳಿಸಿ ಕಾಶ್ಮೀರಾ ಕೈಗೆ 200 ರೂಪಾಯಿ ಕೊಟ್ಟು, ನೀವಿಬ್ರು ಹೋಗಿ ಏನಾದ್ರೂ ತಿನ್ನೋಕ್ ತಗೊಳ್ಳಿ, ನಾನು ಬೈಕ್ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೇಳ್ತಾರೆ. ಆದ್ರೆ ಅವ್ರು ಯಾರಿಗೂ ಗೊತ್ತಿರಲಿಲ್ಲ ಆ ಸುಡು ಬಿಸಿಲಲ್ಲಿ ನಡು ಮಾರುಕಟ್ಟೆಯಲ್ಲಿ ಒಂದು ಭಯಾನಕ ಮೃಗ ಅವರಿಗಾಗಿಯೇ ಕಾಯ್ತಾ ಇತ್ತು ಅಂತ. ದೇವದತ್ತ ಬೈಕ್ ಪಾರ್ಕ್ ಮಾಡೋದ್ರಲ್ಲಿ ಬ್ಯುಸಿಯಾದ್ರು. ಆಗ್ಲೇ ಒಬ್ಬ ವ್ಯಕ್ತಿ ತನ್ನ ಸ್ಕೂಟರ್ನಿಂದ ಇಳಿದು ವೇಗವಾಗಿ ಅವರ ಹತ್ರ ಬಂದು ತನ್ನಲ್ಲಿದ್ದ ಕಾಮತಿ ಡಾವ್ನಿಂದ ದೇವದತ್ತ ಮೇಲೆ ಅಟ್ಯಾಕ್ ಮಾಡ್ತಾನೆ. ಕಾಮತಿ ಡಾವ್ ಅಂದ್ರೆ ಅಸ್ಸಾಂ ಕಡೆ ಬಳಸುವಂತಹ ಒಂದು ತರಹದ ಮಚ್ಚು ಅದು. ಅವನು ದೇವದತ್ತ ಅವರ ಎಡಗೈಗೆ ಹೊಡಿತಾನೆ. ಆಮೇಲೆ ತಲೆಗೆ ಹೊಡೆಯಕ್ ಹೋಗ್ತಾನೆ. ಆದ್ರೆ ದೇವದತ್ತ ಹೆಲ್ಮೆಟ್ ಹಾಕಿದ್ರು. ಅದೃಷ್ಟವಶಾತ್ ಆ ಮಚ್ಚು ಹೆಲ್ಮೆಟ್ಗೆ ತಾಗಿ ಸ್ಲಿಪ್ ಆಗಿ ಅವರ ಎದೆಗೆ ಆಳವಾಗಿ ಚುಚ್ಕೊಳ್ಳುತ್ತೆ. ಅಪ್ಪ ಅಂತ ಅಪ್ಪನ ಚೀರಾಟ ಕೇಳಿದ ತಕ್ಷಣ ಕಶ್ಮೀನಾ ತನ್ನ ತಂದೆಯನ್ನ ಉಳಿಸೋಕೆ ಓಡಿ ಬರ್ತಾಳೆ. ಆ ರಾಕ್ಷಸ ಒಂದು ಕ್ಷಣನೂ ಯೋಚನೆ ಮಾಡದೆ ಅದೇ ಮಚ್ಚಿನಿಂದ ಕಶ್ಮೀನಾಳ ತಲೆಗೂ ಬಲವಾಗಿ ಹೊಡಿತಾನೆ. ಒಂದೇ ಏಟು ಕಶ್ಮೀನಾ ರಕ್ತದ ಮಡುವಿನಲ್ಲಿ ಅಲ್ಲೇ ಕುಸಿದು ಬೀಳ್ತಾಳೆ. ಆದ್ರೆ ಅವನು ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ. ಆ ಇಬ್ಬರನ್ನೂ ಉಳಿಸೋಕೆ ಸಹಾಯಕ್ಕಾಗಿ ಚೀರುತ್ತಾ ಓಡಿ ಬಂದ ನಂದಿತಾ ಮೇಲೆ ಅವನು ಇನ್ನೂ ಕ್ರೂರವಾಗಿ ಪೈಶಾಚಿಕವಾಗಿ ಅಟ್ಯಾಕ್ ಮಾಡ್ತಾನೆ. ಅವನು ಡಾವ್ನಿಂದ ನಂದಿತಾಳ ಎದೆಗೆ ತಲೆಗೆ 1, 2, 3 ಸಾರಿ ಪದೇ ಪದೇ ಹೊಡಿತಾನೆ. ಆ ನರಹಂತಕನ ಹುಚ್ಚಾಟ ನೋಡಿ ನಂದಿತಾ ಹೆದ್ರಿ ಚೀರಾಡ್ತಾಳೆ. ಬಿಟ್ಟು ಬಿಡು ಪ್ಲೀಸ್, ನನ್ನನ್ನ ಏನು ಮಾಡ್ಬೇಡ ಅಂತ ಬೇಡ್ಕೊಳ್ತಾಳೆ. ಆದ್ರೆ ಅವನ ತಲೆಯಲ್ಲಿ ರಕ್ತ ಹತ್ತಿತ್ತು. ಅವನ ಕಣ್ಣಲ್ಲಿ ಕ್ರೌರ್ಯ ಕಾಣಿಸ್ತಾಗಿತ್ತು. ನಂದಿತಾಳ ಬೇಡಿಕೆಯನ್ನ ನಿರ್ಲಕ್ಷಿಸಿ ಅವನು ಮತ್ತೆ 2 ಸಲ ಜೋರಾಗಿ ಹೊಡಿತಾನೆ. ನಂದಿತಾ ಕೂಡ ರಕ್ತದ ಮಡುವಿನಲ್ಲಿ ಅಲ್ಲೇ ರಸ್ತೆ ಮೇಲೆ ಕುಸಿದು ಬೀಳ್ತಾಳೆ. ಹಾಡ ಹಗಲೇ ನಡು ಬೀದಿಯಲ್ಲಿ ಕೆಲವೇ ಸೆಕೆಂಡ್ಗಳಲ್ಲಿ ನಡೆದ ಈ ಭಯಾನಕ ಘಟನೆಯನ್ನ ಕಣ್ಣಾರೆ ಕಂಡ ಜನರಿಗೆ ಜೀವನ ಪೂರ್ತಿ ಮರೆಯಲಾಗದ ಆಘಾತ ಇದು. ಕೆಳಗೆ ಬಿದ್ದಿದ್ದ ದೇವದತ್ತ ಹೇಗೋ ಧೈರ್ಯ ಮಾಡಿ ಪಕ್ಕದಲ್ಲಿದ್ದ ಕಲ್ಲನ್ನ ಎತ್ಕೊಂಡು ಆ ರಾಕ್ಷಸನಿಗೆ ಹೊಡೆಯಕ್ಕೆ ಹೊಡ್ತಾರೆ. ಆದ್ರೆ ಆ ಹಂತಕ ಮಚ್ಚು ತೋರಿಸಿ ಮುಂದೆ ಬಂದ್ರೆ ನಿನ್ನನ್ನ ಕೊಂದು ಹಾಕ್ತೀನಿ ಅಂತ ಬೆದರಿಸ್ತಾನೆ. ಆಗ ಅಲ್ಲಿದ್ದ ಜನ ಹೆಂಗೋ ಧೈರ್ಯ ಮಾಡಿ ಒಟ್ಟಾಗಿ ಆ ಹಂತಕನನ್ನ ಸುತ್ತುವರಿಯೋಕೆ ಶುರು ಮಾಡ್ತಾರೆ. ತನ್ನ ಸುತ್ತ ಜನ ಸೇರ್ತಾ ಇರೋದನ್ನ ನೋಡಿ ಅವನು ಅಲ್ಲಿಂದ ಓಡಿ ಹೋಗ್ತಾನೆ. ತಕ್ಷಣ ಜನ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡ್ತಾರೆ. ಪೊಲೀಸರಿಗೆ ವಿಷಯವನ್ನೂ ತಿಳಿಸ್ತಾರೆ. ಮೂವರನ್ನ ತಕ್ಷಣ ದೇಮಾಜಿ ಸಿವಿಲ್ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಅದೃಷ್ಟವಶಾತ್ ದೇವದತ್ತ ಮತ್ತು ಕಶ್ಮೀನಾಗೆ ಆದ ಗಾಯ ಅಷ್ಟು ಗಂಭೀರವಾಗಿರಲಿಲ್ಲ. ಅವರಿಗೆ ಚಿಕಿತ್ಸೆ ಕೊಟ್ಟು ಬೇಗ ಡಿಸ್ಚಾರ್ಜ್ ಮಾಡಲಾಗುತ್ತೆ. ಆದ್ರೆ ನಂದಿತಾಳ ಸ್ಥಿತಿ ತುಂಬಾನೇ ಕ್ರಿಟಿಕಲ್ ಆಗಿತ್ತು. ಆಗ್ಲೇ ನಂದಿತಾಳ ತಂದೆ ನವೀನ್ಗೆ ಕಾಲ್ ಹೋಗಿತ್ತು. ಅವರು ಆಸ್ಪತ್ರೆಗೆ ಬಂದು ತನ್ನ ಮಗಳ ಸ್ಥಿತಿಯನ್ನ ನೋಡಿ ಕುಸಿದು ಹೋಗ್ತಾರೆ. ಅವರು ತಕ್ಷಣ ತಮ್ಮ ಪತ್ನಿ ಜುನಾಲಿಗೂ ಕಾಲ್ ಮಾಡಿ ವಿಷಯವನ್ನ ತಿಳಿಸ್ತಾರೆ. ಬೆಳಿಗ್ಗೆ ನಗು ನಗುತ್ತಾ ಪರೀಕ್ಷೆಗೆ ಹೋದ ಮಗಳನ್ನ ಸಂಜೆ ಈ ಸ್ಥಿತಿಯಲ್ಲಿ ನೋಡ್ತೀನಿ ಅಂತ ಆ ತಂದೆ ತಾಯಿ ಊಹಿಸಿಯೂ ಇರಲಿಲ್ಲ. ಸಮಯ ಕಳೆದಂತೆ ನಂದಿತಾಳ ಸ್ಥಿತಿ ಇನ್ನೂ ಗಂಭೀರವಾಗುತ್ತೆ. ಅವಳನ್ನ ತಕ್ಷಣ ದಿಬ್ರುಗಢ್ನ ಬ್ರಹ್ಮಪುತ್ರ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗುತ್ತೆ. ಅವಳನ್ನ ಐಸಿಯುನಲ್ಲಿ ಇಡಲಾಗುತ್ತೆ. ಆದ್ರೆ ವಿಧಿ ತನ್ನ ಆಟವನ್ನ ಆಡಿ ಮುಗಿಸಿತ್ತು. ನಂದಿತಾ ಅಷ್ಟೊತ್ತಿಗಾಗಲೇ ಕೋಮಾ ಸ್ಥಿತಿಗೆ ತಲುಪಿದ್ಲು. 4 ದಿನಗಳ ಕಾಲ ನಂದಿತಾ ಸಾವು ಬದುಕಿನ ನಡುವೆ ಹೋರಾಡ್ತಾಳೆ. ಆದ್ರೆ ಆಗಸ್ಟ್ 25, 2021ರಂದು ನಂದಿತಾ ಕೋಮಾದಲ್ಲೇ ತನ್ನ ಕೊನೆಯುಸಿರೆಳಿತಾಳೆ. ಒಂದು ಕನಸು, ಒಂದು ಜೀವನ, ಒಬ್ಬ ತಂದೆ ತಾಯಿಯ ಪ್ರಪಂಚ ಆ ರಾಕ್ಷಸನ ಅಟ್ಟಹಾಸಕ್ಕೆ ಬಲಿಯಾಗಿ ಹೋಗಿತ್ತು. ಪೊಲೀಸರು ನಂದಿತಾಳ ರಕ್ತಸಿಕ್ತ ಬಟ್ಟೆಗಳನ್ನ ಸೀಸ್ ಮಾಡ್ತಾರೆ. ಬಾಡಿಯನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಪೋಸ್ಟ್ ಮಾರ್ಟಂ ರಿಪೋರ್ಟ್ ಬಂದಾಗ ಎಲ್ರೂ ಬೆಚ್ಚಿ ಬೀಳ್ತಾರೆ. ನಂದಿತಾಳ ಎದೆಯ ಮೇಲೆ ಆಳವಾದ ಗಾಯಗಳು, ಭುಜದ ಮೂಳೆಗಳವರೆಗೂ ತಲುಪಿದ್ದ ಒಂದು ಆಳವಾದ ಕಟ್ ಮತ್ತು ತಲೆಯ ಮೇಲೆ 4 ಸೆಂಟಿಮೀಟರ್, 9 ಸೆಂಟಿಮೀಟರ್ ಮತ್ತು 11 ಸೆಂಟಿಮೀಟರ್ ಉದ್ದದ 3 ಆಳವಾದ ಗಾಯಗಳು. ಅದೇ ಅವಳನ್ನ ಕೋಮಾಗೆ ತಳ್ಳಿ ಅವಳ ಸಾವಿಗೆ ಕಾರಣವಾಗಿತ್ತು. ಸರಿ, ಈಗ ವಾಪಸ್ ಅದೇ ದಿನ ಅದೇ ಸಮಯಕ್ಕೆ ಹೋಗೋಣ. ಆಗಸ್ಟ್ 21 ಸಂಜೆ 4:30 ಬಸ್ ಸ್ಟ್ಯಾಂಡ್ ಹತ್ರ ಇದ್ದ ಅಮೀಶ್ ಹೋಟೆಲ್ನಲ್ಲಿದ್ದ ಎಸ್ಐ ಅನಿಲ್ ಶರ್ಮಾ ಅವರಿಗೆ ಹೊರಗಡೆ ಜನ ಚೀರಾಡೋ, ಗಲಾಟೆ ಮಾಡೋ ಶಬ್ದ ಕೇಳಿಸುತ್ತೆ. ಏನಾಯ್ತು ಅಂತ ಅವರು ಆ ಕಡೆ ಹೋಗ್ತಿರುವಾಗಲೇ ಅವರಿಗೆ ಡಿಎಸ್ಪಿ ರಶ್ಮಿ ರೇಖಾ ಶರ್ಮಾ ಅವರಿಂದ ಕಾಲ್ ಬರುತ್ತೆ. ಇಬ್ರು ಪೊಲೀಸ್ ಗಾಡಿಯಲ್ಲಿ ಆ ಗಲಾಟೆ ನಡೀತಾ ಇದ್ದ ಸ್ಪಾಟ್ಗೆ ಹೋಗ್ತಾರೆ. ಅಲ್ಲಿ ಅವರು ಕಂಡ ದೃಶ್ಯ, ಬ್ಯಾಂಬು ಪೊದೆಯ ಹತ್ರ ನೂರಾರು ಜನರ ಗುಂಪು ಕೈಯಲ್ಲಿ ಕೋಲು, ದೊಣ್ಣೆ ಹಿಡಿದು ಒಬ್ಬ ವ್ಯಕ್ತಿಯನ್ನ ಸುತ್ತುವರೆದಿತ್ತು. ಆ ವ್ಯಕ್ತಿಯ ಕೈಯಲ್ಲಿ ಒಂದು ಮಚ್ಚು, ಅದೇ ಡಾವ್. ಅವನ ಹಳದಿ ಟೀ ಶರ್ಟ್ ಪೂರ್ತಿ ರಕ್ತ ಸಿಕ್ತವಾಗಿತ್ತು. ಅವನ್ ಬೇರೆ ಯಾರೂ ಅಲ್ಲ, ನಂದಿತಾ, ಕಶ್ಮೀನಾ ಮತ್ತು ದೇವದತ್ತ ಮೇಲೆ ಅಟ್ಯಾಕ್ ಮಾಡಿ ಓಡಿ ಬಂದಿದ್ದಂತಹ ಹಂತಕ. ಅವನ ಕಣ್ಣಲ್ಲಿ ಒಂದು ಕಿಚ್ಚು, ಒಂದು ವಿಕೃತ ಸಂತೃಪ್ತಿಗಿತ್ತು. ಅವನು ಜೋರಾಗಿ ಕಿರ್ಚ್ತಾಗಿದ್ದ, ಕೊಂದೆ, ನಾನು ಅವಳನ್ನ ಕೊಂದು ಬಿಟ್ಟೆ, ನನ್ನ ಲೈಫ್ ಹಾಳು ಮಾಡಿದ್ಲವಳು. ನಂದಿತಾ ಮತ್ತು ಅವಳ ಕುಟುಂಬ ನನಗೆ ತುಂಬಾ ಚಿತ್ರಹಿಂಸೆ ಕೊಡ್ತು. ನಾನು ನಂದಿತಾಳಿಗೆ ತುಂಬಾ ಸಲ ಬೇಡ್ಕೊಂಡೆ, ಅವಳ ಕಾಲ್ ಕೂಡ ಹಿಡ್ದೆ, ಆದ್ರೆ ಅವಳು ಕೇಳಲಿಲ್ಲ. ಅದಕ್ಕೆ ಅವಳನ್ನ ಸಾಯಿಸ್ದೆ. ಎಸ್ಐ ಅನಿಲ್ ಶರ್ಮಾ ಆ ವ್ಯಕ್ತಿಯನ್ನ ನೋಡಿದ ತಕ್ಷಣ ಗುರುತು ಹಿಡಿತಾರೆ. ಯಾಕಂದ್ರೆ ಅವನು ಅವರ ಮನೆ ಹತ್ರವೇ ವಾಸವಾಗಿದ್ದ.
ಪೊಲೀಸರು ಅವನಿಗೆ ಸರೆಂಡರ್ ಆಗೋಕೆ ಹೇಳ್ತಾರೆ. ಬಹಳ ಸಮಯದ ನಂತರ ಕೊನೆಗೂ ಆ ಹಂತಕ ತನ್ನ ಕೈಯಲ್ಲಿದ್ದ ಮಚ್ಚನ ಕೆಳಗೆ ಬಿಸಾಕಿ ಸರೆಂಡರ್ ಆಗ್ತಾನೆ. ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿ ಮೆಡಿಕಲ್ ಚೆಕಪ್ ನಂತರ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಆದ್ರೆ ಪೊಲೀಸರು ಆ ಹಂತಕನ ಪ್ರೊಫೈಲ್ ಚೆಕ್ ಮಾಡಿ ವಿಚಾರಣೆ ಶುರು ಮಾಡಿದಾಗ ಅವರೆಲ್ಲರಿಗೂ ದೊಡ್ಡ ಶಾಕ್ ಆದಿತ್ತು. ಯಾಕಂದ್ರೆ ಈ ಹಂತಕ, ಈ ನರ ಹಂತಕ ರಾಕ್ಷಸ ಬೇರೆ ಯಾರೂ ಅಲ್ಲ, ಅವನು ನಂದಿತಾ ಓದ್ತಾ ಇದ್ದ ಅದೇ ಮೋರಿಲ್ ಕಾಲೇಜಿನ ಲೈಬ್ರರಿಯನ್ 30 ವರ್ಷದ ರಿಂಟು ಶರ್ಮಾ. ಹೌದು, ಈ ಇಡೀ ಕೊಲೆಯ ಬೇರುಗಳು ನಂದಿತಾ ಓದ್ತಾ ಇದ್ದ ಅದೇ ಕಾಲೇಜಿನಲ್ಲಿತ್ತು. ವರ್ಷ 2020. ನಂದಿತಾ ಸೈಕಿಯಾ ಕಾಲೇಜಿನ ಗರ್ಲ್ಸ್ ಹಾಸ್ಟೆಲ್ಗೆ ಸೇರಿದ ನಂತರ ಲೈಬ್ರರಿ ಕಾರ್ಡ್ ಮಾಡಿಸೋಕೆ ಹೋಗ್ತಾಳೆ. ಅಲ್ಲಿ 4 ವರ್ಷಗಳಿಂದ ಲೈಬ್ರರಿಯನ್ ಆಗಿ ಕೆಲಸ ಮಾಡ್ತಾ ಇದ್ದ 30 ವರ್ಷದ ರಿಂಟು ಶರ್ಮಾ ಇದ್ದ. ನಂದಿತಾ ಕಾರ್ಡ್ ಮಾಡಿಸೋಕೆ ಬಂದಾಗ ಅವಳನ್ನ ಮೊದಲ ಸಲ ನೋಡಿದ ರಿಂಟು ಶರ್ಮಾಗೆ ಏನಾಯ್ತೋಗೇನೋ, ಅವನು ಅವಳ ಸೌಂದರ್ಯಕ್ಕೆ ಹುಚ್ಚನಾಗಿ ಬಿಡ್ತಾನೆ. ಇದು ಬರೀ ಅಟ್ರಾಕ್ಷನ್ ಆಗಿರ್ಲಿಲ್ಲ, ಇದೊಂದು ವಿಕೃತ ಒಬ್ಸೆಷನ್ ಆಗಿತ್ತು. ಒಬ್ಬ ಸೈಕೋ ಪ್ರೇಮಿಯ ಹಾಗೆ ರಿಂಟು ನಂದಿತಾಳ ಹಿಂದೆ ಬೀಳ್ತಾನೆ. ಅವಳು ಎಲ್ಲೇ ಇರ್ಲಿ, ಲೈಬ್ರರಿಯಲ್ಲಿ, ಕ್ಯಾಂಟೀನಲ್ಲಿ ಸಮಯ ಸಂದರ್ಭ ನೋಡದೆ ಅವಳ ಹತ್ರ ಮಾತನಾಡಿಸೋಕೆ ಟ್ರೈ ಮಾಡ್ತಾನೆ. ನಂದಿತಾಗೆ ಇವನ ಇಂಟೆನ್ಷನ್ ಮತ್ತು ಇವನ ವಕ್ರ ದೃಷ್ಟಿ ಬೇಗನೆ ಅರ್ಥ ಆಗುತ್ತೆ. ಅವಳು ಮೊದಲ ದಿನವೇ ಅವನಿಗೆ ಸ್ಪಷ್ಟವಾಗಿ, ನೋಡಿ, ನನಗೆ ನಿಮ್ಮ ಹತ್ರ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ, ದಯವಿಟ್ಟು ದೂರ ಇರಿ ಅಂತ ವಾರ್ನ್ ಮಾಡ್ತಾಳೆ. ಆದ್ರೆ ರಿಂಟು ಕೇಳಲಿಲ್ಲ. ಅವನು ಅವಳ ಹಿಂದೆ ಬೀಳೋದನ್ನ ನಿಲ್ಲಿಸ್ಲೂ ಇಲ್ಲ. ಒಂದು ಹೆಜ್ಜೆ ಮುಂದೆ ಹೋಗಿ ಅವನು ನಂದಿತಾಗೆ ಮದುವೆ ಆಗೋಣ ಅಂತ ಪ್ರಪೋಸ್ ಕೂಡ ಮಾಡಿಬಿಡ್ತಾನೆ. ನಂದಿತಾ ಅವನ ಎಲ್ಲ ಪ್ರಪೋಸ್ಗಳನ್ನ ನಿರಾಕರಿಸ್ತಾಳೆ ಇರ್ತಾಳೆ. ಚೆನ್ನಾಗಿ ಓದ್ತಾಗಿದ್ದ ನಂದಿತಾಳಿಗೆ ತನ್ನ ಜೀವನ ಮತ್ತು ಕೆರಿಯರ್ ಮೇಲೆ ದೊಡ್ಡ ಕನಸಿದ್ವು. ಅವಳ ಫೋಕಸ್ ಪೂರ್ತಿ ಓದಿನ ಮೇಲಿತ್ತು. ಇಂಥವರನ್ನ ಇಗ್ನೋರ್ ಮಾಡಿದ್ರೆ ಅವರೇ ಸುಮ್ಮನಾಗ್ತಾರೆ ಅಂತ ನಂದಿತಾ ಅಂದ್ಕೊಂಡಿದ್ಲು. ಆದ್ರೆ ಅವಳು ಅಂದ್ಕೊಂಡಿದ್ದು ಒಂದು ದೊಡ್ಡ ತಪ್ಪು. ಯಾಕಂದ್ರೆ ರಿಂಟುನಂತ ಸೈಕೋಗಳು ಇಲ್ಲ ಅನ್ನೋ ಮಾತನ್ನ ಕೇಳಿಸಿಕೊಳ್ಳೋಕೆ ತಯಾರಿರೋದಿಲ್ಲ. ಲೈಬ್ರರಿ ಸ್ಟಾಫ್ ಆಗಿದ್ರಿಂದ ರಿಂಟು ಹತ್ರ ಎಲ್ಲ ಸ್ಟೂಡೆಂಟ್ಸ್ಗಳ ಪರ್ಸನಲ್ ಇನ್ಫಾರ್ಮೇಶನ್ ಇತ್ತು. ಅದೇ ರೆಕಾರ್ಡ್ನಿಂದ ಅವನು ನಂದಿತಾಳ ಫೋನ್ ನಂಬರ್ ತೆಗಿತಾನೆ. ಅವಳಿಗೆ ಟೆಕ್ಸ್ಟ್ ಮೆಸೇಜ್ನಲ್ಲಿ ಮದುವೆ ಪ್ರಪೋಸಲ್ ಅನ್ನೂ ಕಳಿಸ್ತಾನೆ. ನಂದಿತಾ ರಿಪ್ಲೈ ಮಾಡಲ್ಲ. ಅವನು ಅವಳ ನಂಬರ್ಗೆ ಪದೇ ಪದೇ ಕಾಲ್ ಮಾಡಕ್ಕೆ ಶುರು ಮಾಡ್ತಾನೆ. ಇದರಿಂದ ನಂದಿತಾ ಕೊನೆಗೆ ಅವನ ನಂಬರನ್ನ ಬ್ಲಾಕ್ ಮಾಡ್ತಾಳೆ. ಆದ್ರೆ ರಿಂಟು ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಅವನು ಆ ರೆಕಾರ್ಡ್ಸ್ನಲ್ಲಿದ್ದ ನಂದಿತಾಳ ಅಡ್ರೆಸ್ ಅನ್ನ ತಗೊಂಡು ತನ್ನ ಅತ್ತಿಗೆಯನ್ನ, ಅಂದ್ರೆ ಅಣ್ಣನ ಹೆಂಡತಿಯನ್ನ ಕರ್ಕೊಂಡು ಮದುವೆ ಮಾತುಕತೆ ಆಡೋಕೆ ನೇರವಾಗಿ ನಂದಿತಾಳ ಮನೆಗೆ ಹೋಗ್ತಾನೆ. ನಂದಿತಾಳ ತಂದೆ ತಾಯಿಯಾದ ನವೀನ್ ಮತ್ತು ಜುನಾಲಿ ತುಂಬಾ ಪೊಲೈಟ್ ಆಗಿ ಆ ಪ್ರಪೋಸಲ್ ಅನ್ನ ರಿಜೆಕ್ಟ್ ಮಾಡ್ತಾರೆ. ನೋಡಿ, ನಮ್ಮ ಮಗಳು ಇನ್ನೂ ಚಿಕ್ಕವಳು, ಅವಳು ಇನ್ನೂ ಓದ್ತಾಗಿದ್ದಾಳೆ, ಈಗ ಮದುವೆ ಬೇಡ ಅಂತ ಸೌಮ್ಯವಾಗಿ ಹೇಳಿ ಕಳಿಸ್ತಾರೆ. ಈ ರಿಜೆಕ್ಷನ್, ಈ ಇಲ್ಲ ಅನ್ನೋ ಮಾತು ಅದು ರಿಂಟು ಶರ್ಮಾನ ಅಹಂಕಾರಕ್ಕೆ ಬಿದ್ದ ದೊಡ್ಡ ಪೆಟ್ಟಾಗಿತ್ತು. ಅವಮಾನ ಅಂತ ಅವನು ಅದನ್ನ ಭಾವಿಸ್ತಾನೆ. ಅದೇ ಟ್ರಿಗರ್ ಪಾಯಿಂಟ್ ಆಗಿತ್ತು. ಆವತ್ತೇ ಅವನು ಡಿಸೈಡ್ ಮಾಡ್ತಾನೆ ನಂದಿತಾ ಮೇಲೆ ಸೇಡು ತೀರಿಸ್ಕೊಂಡ್ಲೇಬೇಕು ಅಂತ. ಏಪ್ರಿಲ್ 2021 ಘಟನೆಗೆ 4 ತಿಂಗಳು ಮುಂಚೆ ನಂದಿತಾ ಮತ್ತು ಕಶ್ಮೀನಾ ಕಾಲೇಜಿನಿಂದ ಹಾಸ್ಟೆಲ್ಗೆ ವಾಪಸ್ ಬರ್ತಿದ್ದಾಗ ರಿಂಟು ದಾರಿಯಲ್ಲಿ ನಂದಿತಾಳನ್ನ ಅಡ್ಡಗಟ್ಟಿ ಧಮಕಿ ಹಾಕ್ತಾನೆ. ನಾನು ಕರೆದಾಗ ನನ್ನ ಜೊತೆ ಬರ್ಲಿಲ್ಲ ಅಂದ್ರೆ ನಿನ್ನನ್ನ ಬಲವಂತವಾಗಿ ಎತ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನಿನ್ನನ್ನ ಕೊಲೆನೇ ಮಾಡಿಬಿಡ್ತೀನಿ. ಆದ್ರೂ ನಂದಿತಾ ಅವನ ಬೆದರಿಕೆಗಳಿಗೆಲ್ಲ ಬಗ್ಲಿಲ್ಲ. ಅವಳು ತನ್ನನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದ್ಲು ಅನ್ನೋ ಸತ್ಯ ರಿಂಟುಗೆ ಸಹಿಸಲಾಗ್ಲಿಲ್ಲ. ಆಗಲೇ ಅವನು ಅವಳನ್ನ ಕೊಲ್ಲಲು ನಿರ್ಧಾರವನ್ನ ಮಾಡ್ತಾನೆ. ಅದಕ್ಕಾಗಿ ಅವನು ಆರಿಸಿಕೊಂಡ ದಿನವೇ ಆಗಸ್ಟ್ 21, 2021. ಅಂದು ಬೆಳಿಗ್ಗೆ 10:30ಕ್ಕೆ ಅವನು ತನಗೆ ಗೊತ್ತಿದ್ದ ಒಬ್ಬರ ಮನೆಗೆ ಹೋಗಿ ಒಂದು ಕೆಲಸ ಇದೆ ಅಂತ ಸುಳ್ಳು ಹೇಳಿ ಒಂದು ಭಯಾನಕವಾದಂತಹ ಮಚ್ಚನ್ನ ತಗೊಂಡು ಬರ್ತಾನೆ. 2:30ಕ್ಕೆ ಕಾಲೇಜ್ ಹತ್ರ ಬಂದು ನಂದಿತಾ ಪರೀಕ್ಷೆ ಬರೀತಿರೋದನ್ನ ಖಚಿತಪಡಿಸಿಕೊಳ್ತಾನೆ. ನಂತರ ಅವಳ ಪರೀಕ್ಷೆ ಮುಗಿಯೋವರೆಗೂ ಕಾಲೇಜಿನಿಂದ ಸ್ವಲ್ಪ ದೂರದಲ್ಲೇ ಕಾಯ್ತಾ ಕೂರ್ತಾನೆ. ಪರೀಕ್ಷೆ ಮುಗಿದ್ಮೇಲೆ ದೇವದತ್ತ ನಂದಿತಾ ಮತ್ತು ಕಶ್ಮೀನನನ್ನ ಬೈಕ್ನಲ್ಲಿ ಕೂರಿಸಿಕೊಂಡು ಹೊರಟಾಗ ರಿಂಟು ತನ್ನ ಕೆಂಪು ಸ್ಕೂಟರ್ನಲ್ಲಿ ಅವಳನ್ನ ಹಿಂಬಾಲಿಸ್ತಾನೆ ಮತ್ತು ದೇಮಾಜಿ ಟೌನ್ನಲ್ಲಿ ಸರಿಯಾದ ಸಮಯ ನೋಡಿ ಆ ಮೂವರ ಮೇಲೆ ಅಟ್ಯಾಕ್ ಮಾಡಿ ನಂದಿತಾಳ ಪ್ರಾಣವನ್ನೂ ತೆಗಿತಾನೆ. ಸ್ನೇಹಿತರೆ, ಇದೊಂದು ಸಿಟ್ನಲ್ಲಿ ಆ ಕ್ಷಣದ ಆವೇಶದಲ್ಲಿ ಮಾಡಿದ ಕೊಲೆಯಲ್ಲ. ಇದು ರಿಂಟು ಶರ್ಮಾನ ಪ್ಯಾಥಲಾಜಿಕಲ್ ಎಂಟೈಟಲ್ಮೆಂಟ್ ಅನ್ನೋ ವಿಕೃತ ಮನಸ್ಥಿತಿಯನ್ನ ತೋರಿಸುತ್ತೆ. ಇಂಥವರಿಗೆ ನಾನು ಎಲ್ಲಕ್ಕಿಂತ ಶ್ರೇಷ್ಠ, ನಾನು ಬಯಸಿದ್ದೆಲ್ಲ ನನಗೆ ಸಿಗ್ಲೇಬೇಕು ಅನ್ನೋ ಹುಚ್ಚು ನಂಬಿಕೆ ಇರುತ್ತೆ. ಇಂಥವರನ್ನ ಯಾರಾದರೂ ರಿಜೆಕ್ಟ್ ಮಾಡಿದ್ರೆ ಅಥವಾ ಇಲ್ಲ ಅಂದುಬಿಟ್ರೆ ಅದನ್ನ ಅವರು ತಮ್ಮ ಸ್ವಾಭಿಮಾನದ ಮೇಲಿನ ದಾಳಿ ಅಂತ ಭಾವಿಸ್ತಾರೆ. ಅವರಿಗೆ ರಿಜೆಕ್ಷನ್ ಅನ್ನೋದು ನಿರಾಸೆಗಿಲ್ಲ, ಅದೊಂದು ಅವಮಾನ ಅಂತ ಭಾವಿಸ್ತಾರೆ. ನಂದಿತಾಳನ್ನ ಪಡೆಯೋಕೆ ಎಲ್ಲಾ ದಾರಿಗಳು ಮುಚ್ಚಿ ಹೋದಾಗ, ಅವಳ ಮೇಲಿನ ತನ್ನ ಕಂಟ್ರೋಲ್ ಹೋಯ್ತು ಅಂತ ಗೊತ್ತಾದಾಗ ಆ ರಿಜೆಕ್ಷನ್ ಅವನ ಟ್ರಿಗರ್ ಪಾಯಿಂಟ್ ಆಯ್ತು. ಅವನು ಕೊಲೆ ಮಾಡಲು ಮಚ್ಚನ್ನ ಬಳಸಿದ್ದೂ ಕೂಡ ಅವನ ಉದ್ದೇಶವನ್ನ ಸ್ಪಷ್ಟಪಡಿಸುತ್ತೆ. ಅವನ ಉದ್ದೇಶ ಒಂದೇ ಆಗಿತ್ತು, ತನಗೆ ಇಲ್ಲ ಅಂತ ಹೇಳಿದ ನಂದಿತಾಗೆ ಅತ್ಯಂತ ಕ್ರೂರವಾದ ಶಿಕ್ಷೆ ನೀಡೋದು. ಕೊನೆಗೂ 4 ವರ್ಷಗಳ ನಂತರ ಅಂದ್ರೆ ಆಗಸ್ಟ್ 20, 2025ರಂದು 400 ಪುಟಗಳ ಚಾರ್ಜ್ ಶೀಟ್ ಮತ್ತು 41 ಸಾಕ್ಷಿಗಳ ಆಧಾರದ ಮೇಲೆ ದೇಮಾಜಿ ಡಿಸ್ಟ್ರಿಕ್ಟ್ ಮತ್ತು ಸೆಷನ್ ಕೋರ್ಟ್ ರಿಂಟು ಶರ್ಮಾನನ್ನ ಸೆಕ್ಷನ್ 324, 307 ಮತ್ತು 302 ಅಡಿಯಲ್ಲಿ ದೋಷಿ ಅಂತ ತೀರ್ಪು ನೀಡುತ್ತೆ. ರಿಂಟು ಶರ್ಮಾಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಈ ಕೇಸ್ ಪ್ರೀತಿಗೂ ಮತ್ತು ಹುಚ್ಚಿಗೂ ಇರುವಂತಹ ವ್ಯತ್ಯಾಸ ಗೊತ್ತಿಲ್ಲದ ಪ್ರತಿಯೊಬ್ಬರಿಗೂ ಒಂದು ಪಾಠ. ಪ್ರೀತಿ ಅಂದ್ರೆ ಇನ್ನೊಬ್ಬರನ್ನ ಕಂಟ್ರೋಲ್ ಮಾಡೋದಲ್ಲ. ಯಾರಾದ್ರೂ ನಿಮಗೆ ಬೇಡ ಅಂತ ಹೇಳಿದ್ರೆ ಅದರರ್ಥ ಬೇಡ ಅಂತಾನೆ. ಅದನ್ನ ನಿಮ್ಮ ಈಗೋ ಮೇಲೆ ಅವಮಾನ ಅಂತ ತಗೊಳ್ಬೇಡಿ. ಎಲ್ಲ ಹುಡುಗಿಯರಿಗೂ ಮಹಿಳೆಯರಿಗೂ ನನ್ನದೊಂದು ಮನವಿ, ದಯವಿಟ್ಟು ಈ ತರದ ರೆಡ್ ಫ್ಲಾಗ್ಸ್ಗಳನ್ನ ಇಗ್ನೋರ್ ಮಾಡಿ. ಯಾರಾದ್ರೂ ನಿಮ್ಮ ಲಿಮಿಟ್ ಕ್ರಾಸ್ ಮಾಡ್ತಾಗಿದ್ರೆ, ನಿಮಗೆ ಇಷ್ಟವಿಲ್ಲದಿದ್ರೂ ನಿಮ್ಮ ಹಿಂದೆ ಬೀಳ್ತಾಗಿದ್ರೆ, ನಿಮ್ಮನ್ನ ಹೆದರಿಸ್ತಾಗಿದ್ರೆ, ಧಮಕಿ ಹಾಕ್ತಾಗಿದ್ರೆ ದಯವಿಟ್ಟು ಸುಮ್ಮನೆ ಇರಬೇಡಿ. ಅದನ್ನ ನಿಮ್ಮ ಮನೆಯವರಿಗೆ, ಸ್ನೇಹಿತರಿಗೆ ಅಥವಾ ಸಾಧ್ಯವಾದ್ರೆ ಕಾನೂನಿನ ಸಹಾಯದಿಂದ ಪೊಲೀಸರಿಗೆ ತಿಳಿಸಿ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಅವೇರ್ನೆಸ್ ಅನ್ನೋದೇ ನಮ್ಮ ದೊಡ್ಡ ಸುರಕ್ಷತೆ. ಧ್ವನಿ ಎತ್ತೋದು ವೀಕ್ನೆಸ್ ಅಲ್ಲ, ಅದು ನಮ್ಮನ್ನ ನಾವು ಕಾಪಾಡಿಕೊಳ್ಳೋಕೆ ಇಡೋ ಮೊದಲ ಮತ್ತು ಅತ್ಯಂತ ಧೈರ್ಯದ ಹೆಜ್ಜೆ. ಸ್ನೇಹಿತರೆ, ಇದೇ ತರಹದ ಮತ್ತಷ್ಟು ಥ್ರಿಲ್ಲಿಂಗ್ ಕ್ರೈಮ್ ಸ್ಟೋರಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.